ಇಂದು ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಒಂದು ಶ್ರೇಷ್ಠವಾದ ಬರಹ. ಕುಟುಂಬಕ್ಕೆ ಹೆಂಗೆ ನಿರ್ವಹಿಸಬೇಕು ಅನ್ನುವುದಕ್ಕೆ ಅಪರೂಪವಾದಂತಹ ಸಲಹೆಗಳು ಇಲ್ಲಿವೆ. ಮೊದಲು ಇಂಗ್ಲೀಷ್ ವಾಚನವನ್ನು ಮಾಡ್ತೇನೆ. Put these into your family. Put these into your family. Five rules are there. One, simplicity in living and simplicity in enjoyment. ಅಬ್ಬಾ. Minimize the need for new installments. Right now, enjoy what there is. The green of the trees, the blue of the skies, your own whistling, having fun with each other. Leave out conversation of yearning for what you haven't. Second, the idea of family enterprise. Every member of the family must be taught that the family is meant to be a wonderful place for everybody in it. Third, an atmosphere of affection, mutual respect and regard. Affection must include everyone equally and must not be partial. Animosities between the children need never exist if they are nipped in the early bud, and if no animosities ever exist between father and mother. Fourth, reasonable, firm yet pleasant discipline. When discipline is necessary, it must be based on the reasonable ground that the way of acting is for our own good. Last one, fifth, An atmosphere of enjoyment right now. It means mutual enjoyment to its members. A pleasant quip or a jolly phrase when father passes Johnny in the hall or when Lalita comes into the kitchen with mother. The family means mutual enjoyment, the glad word and bit of fun, the happy smile right now. ಅದ್ಭುತವಾದ ಬರಹ. ನಿಮ್ಮ ಕುಟುಂಬದಲ್ಲಿ ಈ ಐದುಗಳನ್ನು ಇರಿಸಿರಿ. ಯಾವ ಐದು? ಇವು ಅಪೂರ್ವವಾದ ಸಲಹೆಗಳು. ಜೀವನದಲ್ಲಿ ಸರಳತೆ ಇರಲಿ, ಆ ಸರಳತೆಯಲ್ಲಿ ಸಂತೋಷ ಪಡಿರಿ. ಹೊಸದಾಗಿ ಏನೇನೋ ಬೇಕು ಅನ್ನುವ ಅವಶ್ಯಕತೆಯನ್ನು ಕಡಿಮೆ ಮಾಡಿರಿ. ಈ ಪ್ರಸಕ್ತ ಸಮಯದಲ್ಲಿ ಏನಿರುತ್ತದೆಯೋ ಅದರಲ್ಲಿ ಸಂತೋಷ ಪಡಿರಿ. ನೋಡಿ, ಅಲ್ಲುಂಟು ಹಸುರಾದ ಗಿಡಮರಗಳು, ಶುಭ್ರವಾದ ನೀಲಾಕಾಶ. ಸ್ವತಃ ನೀವು ನೀವು ನಿಮ್ಮ ಬಾಯಿಂದ ಬಾರಿಸುವ ವಿಸಿಲ್ ಹಾಗೂ ಪ್ರತಿಯೋರ್ವರು ಒಬ್ಬರಿಗೊಬ್ಬರು ಮಾಡುವ ಮೋಜು, ಇವು ನಿಮ್ಮ ಹತ್ತಿರ ಯಾವುದು ಇರುವುದಿಲ್ಲವೋ ಅದಕ್ಕಾಗಿ ಹಂಬಲ ಪಡಬೇಡಿ, ಹಾ ತೊರೆಯಬೇಡಿ, ಆ ಹಂಬಲವನ್ನು ದೂರ ತಳ್ಳಿರಿ. ಸೆಕೆಂಡ್, ಕುಟುಂಬವು ಒಂದು ಉದ್ಯಮ, ಒಂದು ಸಂಸ್ಥೆ ಎಂದು ಆಲೋಚಿಸಬೇಕು. ಕುಟುಂಬದ ಪ್ರತಿಯೋರ್ವನಲ್ಲಿ ಕುಟುಂಬವೆಂದರೆ ಇದೊಂದು ಎಲ್ಲರೂ ಒಂದಾಗಿರುವ ಅದ್ಭುತ ತಾಣವೆಂಬ ತಿಳುವಳಿಕೆಯನ್ನು ಎಲ್ಲರೂ ಇರಿಸತಕ್ಕದ್ದು. ಮೂರು, ಪ್ರೀತಿ ವಾತ್ಸಲ್ಯ ಇರಬೇಕು. ಒಬ್ಬರು ಇನ್ನೊಬ್ಬರನ್ನು ಗೌರವಿಸುವ ಹಾಗೂ ಮನ್ನಿಸುವ ವಾತಾವರಣವಿರಲಿ. ಪ್ರೀತಿ ಎಂತಹದು? ಅದು ಪ್ರತಿಯೋರ್ವರಲ್ಲಿ ಸಮಾನವಾಗಿರಲಿ. ಅದು ಎಂದಿಗೂ ಭೇದ ಭಾವದ ಪಕ್ಷಪಾತದದ್ದು ಆಗತಕ್ಕದ್ದಲ್ಲ. ನಾಲ್ಕು, ಮಕ್ಕಳ ನಡುವೆ ವೈರತ್ವ ಭಾವ ಎಂದೂ ಇರಬಾರದು. ಅದನ್ನು ಪ್ರಾರಂಭದಲ್ಲಿಯೇ ಚಿವುಟಿ ಹಾಕಬೇಕು. ತಾಯಿ ತಂದೆಯರ ಮಧ್ಯದಲ್ಲಂತೂ ಎಂದೆಂದೂ ಹಗೆತನ, ವೈರತ್ವದ ಭಾವ ಇರಬಾರದು, ಇರಲೇ ಕೂಡದು. ನಾಲ್ಕು, ಯೋಗ್ಯವೆನಿಸುವ ಗಟ್ಟಿಯಾದ ಇರುವ ಶಿಸ್ತು ಅವಶ್ಯ. ಶಿಸ್ತು ಅವಶ್ಯವಾದಾಗ ಅದನ್ನು ಯೋಗ್ಯವೆನಿಸುವ ಆಧಾರದಲ್ಲಿ ಅಳವಡಿಸಿರಿ. ಅದರ ಶಿಸ್ತಿನ ಆಚರಣೆಯು ನಮ್ಮ ಸ್ವಂತ ಒಳ್ಳೆಯದಕ್ಕಾಗಿ ದಾರಿ ತೋರುವುದಾಗಿರಬೇಕು. ಐದನೇದ್ದು, ಈ ಪ್ರಸಕ್ತ ಕ್ಷಣವು, ಈ ವಾತಾವರಣವೆಲ್ಲ ಯಾವಾಗಲೂ ಸಂತೋಷದ್ದಾಗಿರಲಿ. ಅಂದರೆ ಪ್ರಸಕ್ತ ಕ್ಷಣ ಬರ್ಕೋತ ಬರ್ಕೋತ ಹೋಗ್ತಾರೆ ಪ್ರತಿ ಸರಿ, ಯಾವಾಗಲೂ ಸಂತೋಷವಾಗಿರಬೇಕು. ಅಂದರೆ ಒಬ್ಬರೊಬ್ಬರಲ್ಲಿ, ಕುಟುಂಬದ ಸದಸ್ಯರಲ್ಲಿ ಪರಸ್ಪರದ್ದಾಗಿರಲಿ ಸಂತೋಷ. ಆ ಸಂತೋಷ ಮಾತಿನ ಚಮತ್ಕಾರವಾಗಿರಬಹುದು ಅಥವಾ ನಗುವಿನ ವಾಕ್ಯ ಸಮೂಹಗಳಾಗಿರಬಹುದು. ಅವಶ್ಯ. ತಂದೆ ಹಾಲಿನಲ್ಲಿ ಹಾಲಿನಲ್ಲಿ ಹಾದು ಹೋಗುವಾಗ ಹಾಲಿನಲ್ಲಿರುವ ಜಾನಿ ಕುರಿತು ಹಾಸ್ಯ ಚಟಾಕಿ ಹಾರಿಸಲಿ. ಅಡುಗೆ ಮನೆಯಲ್ಲಿ ತಾಯಿಯನ್ನು ಉದ್ದೇಶಿಸಿ ಮಗಳು ಲಲಿತಾ ಹಾಸ್ಯ ನುಡಿ ಹೊಮ್ಮಿಸಲಿ. ಹೀಗೆ ಕುಟುಂಬವೆಂದರೇನು? ಅದು ಪರಸ್ಪರ ಸಂತೋಷದ ತಾಣ. ಹರ್ಷದ ಶಬ್ದಗಳು, ಸ್ವಲ್ಪ ಮೋಜು, ಸಂತೋಷದ ನಗು ಪ್ರಸಕ್ತದಲ್ಲಿರುತ್ತಾ ಇರುತ್ತಾ ಸಾಗಬೇಕು ಅನ್ನುವಂಥ ಅಪರೂಪದ ಬರಹವಿದು. ನಮಸ್ಕಾರ.